Rowdy sheeter Shivaprakash alias Biklu Shiva ಕೊಲೆ ಕೇಸ್. ಬಿಕ್ಲು ಶಿವ ಕೊಲೆ ಪ್ರಕರಣದ ಆರೋಪಿಗೆ ಸಿನಿಮಾ ನಂಟು ಇದೆ. A1 Jagadish ತಲೆಮರೆಸಿಕೊಂಡ ಬೆನ್ನಲ್ಲೇ ಫೋಟೋಗಳು ವೈರಲ್ ಆಗ್ತಾ ಇದೆ. ಅಂತಿಂತ ಆಸಾಮಿ ಅಲ್ಲ ಈತ ಅನ್ನೋದು ಗೊತ್ತಾಗ್ತಾ ಇದೆ. ಒಂದ್ ಕಡೆಯಲ್ಲಿ ರಾಜಕೀಯ ನಂಟು ಅಂತ ಹೇಳಲಾಗ್ತಾ ಇತ್ತು, ಇನ್ನೊಂದು ಕಡೆಯಲ್ಲಿ ಸಿನಿಮಾ ನಂಟು ಬೇರೆ ಈತನಿಗೆ ಇದೆ ಅನ್ನೋದು ಈಗ ಫೋಟೋಗಳ ಮುಖಾಂತರವಾಗಿ ಗೊತ್ತಾಗ್ತಾ ಇದೆ. ರವಿಚಂದ್ರನ್, ಸುದೀಪ್, ಜೈ ಜಗದೀಶ್, ರಚಿತಾ ರಾಮ್ ಸೇರಿ ಹಲವರ ಜೊತೆಗೆ A1 Jagadish alias Jagga photo ತೆಗೆಸ್ಕೊಂಡಿದ್ದಾನೆ, ಗಿಫ್ಟ್ಗಳನ್ನ ಕೊಟ್ಟಿದ್ದಾನೆ. ಸೊ ಆ ಫೋಟೋಗಳು ಇದೀಗ ವೈರಲ್ ಆಗ್ತಾ ಇದೆ. ರಚಿತಾ ರಾಮ್ಗೆ ಸೀರೆ, ಚಿನ್ನದ ಸರ, ಓಲೆ ಇದೆಲ್ಲವನ್ನ ಕೊಟ್ಟಿದ್ದಾನೆ ಈ ಜಗ್ಗ. ರಚಿತಾಗೆ ಸೀರೆ, ಓಲೆ, ಸರ ಕೊಡುವಂತ ಫೋಟೋ TV5ಗೆ ಲಭ್ಯವಾಗಿದೆ. ನೀವು ಗಮನಿಸ್ತಾ ಇದ್ದೀರಾ ಆ ಫೋಟೋವನ್ನ ಸ್ಕ್ರೀನ್ ಮೇಲೆ. ಸಿನಿಮಾಗಳಲ್ಲಿ ಜಗದೀಶ್ ಹಣ ಹೂಡಿಕೆ ಮಾಡಿರುವಂತ ಶಂಕೆ ಕೂಡ ವ್ಯಕ್ತವಾಗ್ತಾ ಇದೆ. ಇಂಥ ದೊಡ್ಡ ದೊಡ್ಡ ಸ್ಟಾರ್ಸ್ಗಳನ್ನೆಲ್ಲ ಸಾಮಾನ್ಯ ಜನರ ಕೈಗೆ ಸಿಗೋದು ಕಷ್ಟ, ಭೇಟಿ ಮಾಡೋದು ತೀರಾ ಕಷ್ಟ. ಅದರಲ್ಲೂ ರಚಿತಾ ರಾಮ್ ಅಂತಹ ನಟಿಯರಂತೂ ಯಾರ ಕೈಗೂ ಸಿಗಲ್ಲ. ಸಿನಿಮಾ ಪ್ರಮೋಷನ್ ಇದ್ದಾಗಲೇ ಬರಲ್ಲ ಅನ್ನೋದು ಇವ್ರ ಮೇಲೆ ಆರೋಪ. ಆದ್ರೆ ಇಂಥ ಕೊಲೆ ಆರೋಪಿ ಜೊತೆಗಿನ ಫೋಟೋಗಳು ವೈರಲ್ ಆಗ್ತಾ ಇದೆ. ಅದು ಅಲ್ಲದೆ ಗಿಫ್ಟ್ ಕೊಟ್ಟಿರುವಂತ ಫೋಟೋಗಳು, ರೇಷ್ಮೆ ಸೀರೆ, ಬಂಗಾರದ ಸರ ಇದೆಲ್ಲ ಕೊಟ್ಟಿರೋದು. ಇನ್ನೊಂದು ಕಡೆಯಲ್ಲಿ ನೀವು ಗಮನಿಸ್ತಾ ಇದ್ದೀರಾ, ರವಿಚಂದ್ರನ್ ಅನ್ನುವಂಥ ದಿಗ್ಗಜ ನಟ ಕಿಚ್ಚ ಸುದೀಪ್ ಇವ್ರುಗಳ ಜೊತೆಗೂ ಕೂಡ ಫೋಟೋಗಳು ಇದೆ. ಹೇಗ್ ಪರಿಚಯ ಆಯ್ತು, ಇಷ್ಟು ಆತ್ಮೀಯವಾಗಿ ಫೋಟೋಗಳು ಇದೆ ಅಂತ ಅಂದ್ರೆ ಪರಿಚಯ ಅಂತೂ ಇದ್ದೇ ಇದೆ. ಯಾರೋ ಅಭಿಮಾನಿ ಹೋಗಿ ಸೆಲ್ಫಿ ಕೇಳ್ದಂಗಂತೂ ಖಂಡಿತವಾಗೂ ಇಲ್ಲ. ಮತ್ತೊಂದು ಕಡೆಯಲ್ಲಿ ನೀವು ಗಮನಿಸ್ತಾ ಇರೋದು ಪೊಲಿಟಿಕಲ್ ಲೀಡರ್ಸ್ ಜೊತೆಗಿನ ಫೋಟೋ, ಸನ್ಮಾನ ಮಾಡಿಸ್ಕೊಳ್ತಾ ಇರೋದು, ಸನ್ಮಾನ ಮಾಡ್ತಾ ಇರೋದು. ಅಲ್ಲಿಗೆ ಈತ ತಾನೊಬ್ಬ ದೊಡ್ಡ ಸೆಲೆಬ್ರಿಟಿ ಆಗ್ಬೇಕು ಅಂತ ಇದ್ದಂಗೆ ಕಾಣಿಸ್ತಾ ಇದೆ. ಈತ ಸಿನಿಮಾ ನಂಟು ಅತ್ತ ಪೊಲಿಟಿಕಲ್ ಲೀಡರ್ಸ್ ನಂಟು ಎರಡೂ ಕೂಡ ಈತನಿಗಿದೆ. ಈತ ಈಗ ತಲೆಮರೆಸ್ಕೊಂಡಿದ್ದಾನೆ. ಕೊಲೆ ಕೇಸ್ನಲ್ಲಿ ಈತ A1. ಇಲ್ಲಿವರೆಗೂ ಪೊಲೀಸರಿಗೆ ಈತ ಎಲ್ಲಿದ್ದಾನೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಕ್ಕಿಲ್ಲ. ಒಂದ್ಸತಿ ತಮಿಳುನಾಡು, ಮತ್ತೊಂದ್ಸತಿ ಕೇರಳ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಈತ ಯಾವ ರೀತಿಯಾಗಿ ಆಕ್ಟಿವ್ ಆಗಿದ್ದ ಅನ್ನೋದು ಗೊತ್ತಾಗ್ತಾ ಇದೆ. ನೇಮು ಫೇಮು ಹುಚ್ಚು ಈತನಿಗಿತ್ತ ಅನ್ನೋದು ಕೂಡ ಪ್ರಶ್ನೆ. ಆ ಕಾರಣಕ್ಕಾಗಿ ಸಿನಿಮಾ ಮಂದಿಗೆ ಕಾಸ್ಟ್ಲಿ ಗಿಫ್ಟ್ಗಳನ್ನ ಕೊಡ್ತಾ ಇದ್ನಾ ಅಂತ, ಇಲ್ಲ ಅಂತಂದ್ರೆ ಇಂಥವನ ಸಹವಾಸವನ್ನ ಸಿನಿಮಾ ಮಂದಿ ಯಾಕೆ ಮಾಡ್ತಾರೆ, ಅದು ಕೂಡ ಪ್ರಶ್ನೆ. ಅದ್ಯಾಕೋ ಗೊತ್ತಿಲ್ಲ, ಇತ್ತೀಚೆಗೆ ಸ್ಯಾಂಡಲ್ವುಡ್ ಕೊಲೆ ಆರೋಪಿ ಕೊಲೆ ಅನ್ನುವಂಥ ವಿಚಾರದಲ್ಲಿ ಪದೇ ಪದೇ ಹೆಸರು ಕೇಳಿ ಬರ್ತಾನೆ ಇದೆ. ರಚಿತಾ ರಾಮ್ಗೆ ಗಿಫ್ಟ್ ಕೊಟ್ಟಿರೋದನ್ನ ನೀವು ನೋಡ್ತಾ ಇದ್ದೀರಾ ಫೋಟೋ. ಒಂದು ಸೀರೆ ಮತ್ತೊಂದು ಜ್ಯುವೆಲರಿ ಬಾಕ್ಸ್, ಸರ ಓಲೆ ಎಲ್ಲ ಇದ್ದಂಗಿದೆ ಆ ಬಾಕ್ಸ್. ಇವನ್ನ ಗಿಫ್ಟ್ ಆಗಿ ಕೊಡ್ಲಾಗಿದೆ. ಯಾರ್ಯಾರೋ ಕೊಟ್ರು ಅಂತ ರಚಿತಾ ರಾಮ್ಗೆ ಯಾಕೆ ಸ್ವೀಕರಿಸ್ತಾರೆ?
ಅಥವಾ ರಚಿತಾ ರಾಮ್ಗೆ ಈತ ಯಾಕೆ ಇದನ್ನ ಗಿಫ್ಟ್ ಕೊಡಬೇಕು ಅಂದ್ರೆ ಪರಿಚಯ ಇದ್ದು ಸಿನಿಮಾದಲ್ಲಿ ಈತ ಕೂಡ ಒನ್ ಆಫ್ the investor ಆಗಿದ್ರೆ, ಅಂದ್ರೆ ಪ್ರೊಡ್ಯೂಸರ್ ಆಗಿದ್ರೆ ಏನ್ ಮಾಡೋದಕ್ಕಾಗಲ್ಲ. ಸ್ಟಾರ್ಸ್ಗಳು ಆತನ ಜೊತೆಗೆ ಸಲಿಗೆಯಿಂದ ಇರಬೇಕಾಗತ್ತೆ, ಫೋಟೋ ಕೇಳಿದಾಗ ಫೋಟೋ ಕೊಡಬೇಕಾಗತ್ತೆ, ಗಿಫ್ಟ್ ಕೊಟ್ಟಾಗ ಗಿಫ್ಟ್ ಇಸ್ಕೊಳ್ಬೇಕಾಗತ್ತೆ. ಸೊ ಅದೇ ರೀತಿಯಾಗಿ ಈತನ ಪರಿಚಯ ಅನ್ನೋದು ಎಲ್ಲೆಲ್ಲಿ ಇತ್ತು, ಯಾರ್ಯಾರ ಜೊತೆಗೆ ನಂಟಿತ್ತು ಅನ್ನೋದು ಕೆಲವೊಂದಷ್ಟು ಫೋಟೋಗಳು ವೈರಲ್ ಆಗ್ತಿದ್ದ ಹಾಗೆ ಗೊತ್ತಾಗ್ತಾ ಇದೆ. ಇನ್ನು ಇದೇ ಕೊಲೆ ಸಂಬಂಧ ಮತ್ತೆ ಇಬ್ಬರು ಆರೋಪಿಗಳನ್ನ ಬಂಧಿಸಲಾಗಿದೆ. ರೌಡಿ ಪ್ಯಾಟ್ರಿಕ್ ಸಹಚರರಾದ ಅರುಣ್ ಮತ್ತು ನವೀನನ್ನ ಬಂಧಿಸಿರೋದು. ಹುಡುಗರನ್ನ ಕರೆತರುವುದಕ್ಕೆ ರೌಡಿ ಶೀಟರ್ ಪ್ಯಾಟ್ರಿಕ್ಗೆ ತಿಳಿಸಿದ್ದ ಕಿರಣ್. ಕೊಲೆ ಪ್ರಕರಣದಲ್ಲಿ ಈಗಾಗಲೇ ಬಂಧನ ಆಗಿದ್ದಾನೆ ಈ ಕಿರಣ್ ಎಂಬಾತ. ಒಬ್ಬನನ್ನ ಹೊಡಿಬೇಕು, ಒಳ್ಳೆಯ ಹುಡುಗರು ಬೇಕು ಅಂತ ಹೇಳಿದ್ನಂತೆ. ಕನ್ನಡ ಲೋಕಲ್ ಹುಡುಗರು ಬೇಡ ಅಂತ ತಿಳಿಸಿದ್ನಂತೆ ಈ ಕಿರಣ್. ಹೀಗಾಗಿ ತಮಿಳು ಹುಡುಗರ ವ್ಯವಸ್ಥೆಯನ್ನ ಮಾಡಿದ್ನಂತೆ ಈ ಪ್ಯಾಟ್ರಿಕ್. ಹಣ ಕೊಟ್ಟು ಕೇಸ್ ನೋಡಿಕೊಳ್ಳುವುದಾಗಿ ತಿಳಿಸಿದ್ನಂತೆ ಕಿರಣ್. ಈ ಪ್ಯಾಟ್ರಿಕ್ ಹೇಳಿದಂತೆ ಬಂದು ಮಚ್ಚು ಬೀಸಿ ಹೊಡೆದಿದ್ದಾಗಿ ಹೇಳಲಾಗ್ತಾ ಇದೆ. ತಮಗೂ ಕೊಲೆಯಾದ ಬಿಕ್ಲು ಶಿವನಿಗೂ ಯಾವುದೇ ದ್ವೇಷ ಇಲ್ಲ ಅಂತ ಹೇಳ್ತಿದ್ದಾರೆ. ಪ್ಯಾಟ್ರಿಕ್ ಸೂಚನೆ ಮೇರೆಗೆ ಗ್ಯಾಂಗ್ನಲ್ಲಿ ಸೇರಿ ಹೊಡೆದಿರೋದ್ರ ಬಗ್ಗೆ ಮಾಹಿತಿಯನ್ನ ಹಂಚಿಕೊಳ್ತಾ ಇದ್ದಾರೆ. ಬಿಕ್ಲು ಶಿವ ಕೊಲೆ ಕೇಸ್ನಲ್ಲಿ ಇನ್ನು ಹಲವರು ಭಾಗಿಯಾಗಿರುವಂತಹ ಶಂಕೆ ಇದೆ ಸಂದರ್ಭದಲ್ಲಿ ವ್ಯಕ್ತವಾಗ್ತಾ ಇದೆ. ತಲೆಮರೆಸ್ಕೊಂಡಿರುವಂತಹ ಜಗ್ಗ ಸೇರಿ ಹಲವರಿಗೆ ಪೊಲೀಸರು ಶೋಧ ನಡೆಸ್ತಾ ಇದ್ದಾರೆ. ಸದ್ಯ ನವೀನ್ ಹಾಗೂ ಅರುಣ್ಗೆ 14 ದಿನ ಪೊಲೀಸ್ ಕಸ್ಟಡಿಯನ್ನ ವಿಧಿಸಲಾಗಿದೆ. ಕಸ್ಟಡಿ ಪಡೆದು ವಿಚಾರಣೆಯನ್ನ ನಡೆಸ್ತಾ ಇರುವಂತಹ ಭಾರತಿ ನಗರ ಪೊಲೀಸರು. ನೋಡಿ, ಈ ಪ್ಯಾಟ್ರಿಕ್, ಈ ಬಿಕ್ಲು ಶಿವ ಇವರಿಗೆಲ್ಲ ಕಾಂಟ್ಯಾಕ್ಟೇ ಇಲ್ಲ. ಕಿರಣ್ ಅನ್ನೋನ್ ಕಾಲ್ ಮಾಡ್ತಾನೆ, ಹುಡುಗರ್ನ ಕಳಿಸು, ಯಾರಿಗೋ ಹೊಡಿಬೇಕು, ಆದ್ರೆ ಕನ್ನಡ ಹುಡುಗರು ಬೇಡ ಅಂತ. ಅದಕ್ಕೆ ಈ ಪ್ಯಾಟ್ರಿಕ್ ಅನ್ನೋನು ತಮಿಳು ಹುಡುಗರನ್ನ ಕಳಿಸ್ತಾನಂತೆ. ಜಸ್ಟ್ ಇಲ್ಲಿ ಡೀಲಿಂಗ್ ಆಗಿರೋದು, ಒಬ್ಬನ್ ಹೊಡಿಬೇಕು, ಹುಡುಗನ್ ಕಳಿಸು ಅಂತ. ಅದನ್ ಬಿಟ್ರೆ ವೈಯಕ್ತಿಕ ದ್ವೇಷ ಈ ಪ್ಯಾಟ್ರಿಕ್ಗಾಗ್ಲಿ ಈ ಅರುಣ್ಗಾಗ್ಲಿ ಇವ್ರಿಗೆಲ್ಲ ಇಲ್ಲ. ಇದೊಂದು ಡೀಲಿಂಗ್ ಅಷ್ಟೇನೆ. ಕೆಲಸ ಮುಗಿಸಿ ನಿಮಗೆ ಹಣ ಕೊಡ್ತೀನಿ ಅಂತ ಹೇಳಿರೋದು, ಅದಕ್ಕೆ ಬಂದು ಕೆಲಸ ಮುಗಿಸಿರೋದು ಅಂತ ತನಿಖಾ ಸಂದರ್ಭದಲ್ಲಿ ಪೊಲೀಸರ ಮುಂದೆ ಹೇಳ್ಕೊಂಡಿದ್ದಾರಂತೆ. ಸೊ ಇದೀಗ ತನಿಖೆಯನ್ನು ಚುರುಕು ಮಾಡ್ಲಾಗ್ತಾ ಇದೆ. ಅಂದ್ರೆ ಈ ಕಿರಣಿಗೆ ಯಾರು ಹೇಳಿದ್ರು ಮರ್ಡರ್ ಮಾಡುವಂತ, ಜಗ್ಗಂಗ್ ಯಾರು ಹೇಳಿದ್ರು ಮರ್ಡರ್ ಮಾಡುವಂತ? ಮರ್ಡರ್ ಮಾಡೋದಕ್ಕೆ ಪ್ರಮುಖ ಉದ್ದೇಶ ಏನು? ಯಾವ್ದಾದ್ರು ಒಂದು ರೀಸನ್ ಇರ್ಬೇಕಲ್ಲ. ಹಳೆ ವೈಷಮ್ಯ ಆದ್ರೆ ಅದೇನು ವೈಷಮ್ಯ, ಯಾವ ವಿಚಾರದಲ್ಲಿ ವೈಷಮ್ಯ ಇತ್ತು, ಇದೆಲ್ಲವೂ ಕೂಡ ತನಿಖಾ ಸಂದರ್ಭದಲ್ಲಿ ಈಗ ಗೊತ್ತಾಗಬೇಕಾಗಿದೆ. ಆ ಆಂಗಲ್ಸ್ಗಳಲ್ಲಿಗೆ ತನಿಖೆಯನ್ನ ನಡೆಸಲಾಗ್ತಾ ಇದೆ. ಇದೀಗ ಕೊಲೆಯ ಸಂಬಂಧ ಇಬ್ಬರು ಆರೋಪಿಗಳನ್ನ ಬಂಧಿಸುವಲ್ಲಿ ಪೊಲೀಸರು ಯಶಸ್ವಿಯಾಗಿದ್ದಾರೆ.
rowdy sheeter Biklu Shiva ಭೀಕರ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆಯೇ ತನಿಖೆ ಚುರುಕು ಪಡ್ಕೊಳ್ತಾ ಇದ್ದು, ಈಗಾಗಲೇ ಅನೇಕರನ್ನ ಬಂಧಿಸಲಾಗಿದೆ. ಇವತ್ತು ಮತ್ತಿಬ್ರನ್ನ ಬಂಧಿಸಿದ್ದಾರೆ. ಅವ್ರು ಹೇಳೋ ಪ್ರಕಾರ ಪ್ಯಾಟ್ರಿಕ್ ಸಹಚರರು ನಾವು, ಅವನು ಹೋಗಿ ಹೀಗೆ ಅಟ್ಯಾಕ್ ಮಾಡಿ ಬನ್ನಿ ಅಂತ ಹೇಳ್ದ, ಅದನ್ನ ನಾವು ಮಾಡಿದ್ವಿ, ಅದನ್ನ ಬಿಟ್ಟರೆ ನಮಗಿನ್ನೇನು ಗೊತ್ತಿಲ್ಲ ಅಂತ ಹೇಳ್ತಿದ್ದಾರೆ. ಈ ಪ್ಯಾಟ್ರಿಕ್ ಯಾರು? ಈತನ ಹಿನ್ನೆಲೆಗೇನು? ಈತನ ಕೆಲ್ಸಗೇನು? ಇವನ್ ಹೆಂಗೆ ಕಿರಣ್ಗೆ ಪರಿಚಯ? ಇದೆಲ್ಲವೂ ಕೂಡ ತನಿಖಾ ಸಂದರ್ಭದಲ್ಲಿ ಗೊತ್ತಾಗಬೇಕಾಗತ್ತೆ. ಪೊಲೀಸರು ಆ ಎಲ್ಲ ಆಂಗಲ್ಗಳಲ್ಲಿ ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಈ ಪ್ರಕರಣದಲ್ಲಿ ರಾಜಕೀಯ ವ್ಯಕ್ತಿಯ ಹೆಸರು ಕೂಡ ಕೇಳಿಬಂದಿರುವಂತ ಹಿನ್ನೆಲೆಯಲ್ಲಿ ಈ ಪ್ರಕರಣ ಸಹಜವಾಗಿ ಗಮನ ಸೆಳೀತಾ ಇದೆ ಮತ್ತು ತನಿಖೆಯು ಕೂಡ ಚುರುಕು ಪಡ್ಕೊಳ್ತಾ ಇದೆ. ಬಿಕ್ಲು ಶಿವ ಮರ್ಡರ್ ಕೇಸ್ಗೆ ಸಂಬಂಧಪಟ್ಟಂತೆ ಈಗಾಗಲೇ ಅನೇಕರನ್ನ ವಶಕ್ಕೆ ಪಡೆದು ವಿಚಾರಣೆ ನಡೆಸ್ತಾ ಇರುವಂತಹ ಸಂದರ್ಭದಲ್ಲಿ ಮತ್ತೊಂದಷ್ಟು ಮಾಹಿತಿಗಳು ಲಭ್ಯವಾಗಿದೆ. ಆ ಮಾಹಿತಿಗಳನ್ನ ಆಧರಿಸಿಕೊಂಡೇ ತನಿಖೆಯನ್ನ ಚುರುಕುಪಡಿಸಿದ್ದಾರೆ. ರೌಡಿ ಶೀಟರ್ ಬಿಕ್ಲು ಶಿವ ಭೀಕರ ಕೊಲೆ ಪ್ರಕರಣ ನಡೆದು ಒಂದು ವಾರ ಆಗೋಯ್ತು. ಒಂದು ವಾರ ಕಳೆದ್ರೂ ಕೂಡ ಇನ್ನೂ ಪತ್ತೆ ಆಗಿಲ್ಲ A1. A1 Jagadish alias ಜಗ್ಗನನ್ನ ಇನ್ನೂ ಕೂಡ ಬಂಧಿಸಿಲ್ಲ ಪೊಲೀಸರು. ಕೊಲೆ ನಡೆದು 7 ದಿನವಾದ್ರೂ ಕೂಡ A1 Jaggan ಬಗ್ಗೆ ಮಾಹಿತಿ ಇಲ್ಲ. ಒಮ್ಮೆ ಕೇರಳದಲ್ಲಿದ್ದಾನೆ ಅಂತ, ಒಮ್ಮೆ ತಮಿಳುನಾಡಿನಲ್ಲಿದ್ದಾನೆ ಅಂತ. ಒಂದು ವಾರ ಆಯ್ತು, ನಮ್ಮ ಪೊಲೀಸರು ಇನ್ನೂ ಕೂಡ ಆತನಿಗೆ ಬಲೆ ಬೀಸಿ ಹಿಡಿಯೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಈ ಪ್ರಕರಣದಲ್ಲಿ A1 Jagga alias Jagadish, ಈತನನ್ನ ಅರೆಸ್ಟ್ ಮಾಡಿದ್ರೆ ತನಿಖೆ ಮಹತ್ವ ಪಡ್ಕೊಳ್ಳುತ್ತೆ. ಮತ್ತೆ ಈತನೇ ಸಿಗ್ತಾ ಇಲ್ಲ. ಈಗ ತಲೆ ಮರೆಸ್ಕೊಂಡಿದ್ದಾನೆ, ಎಸ್ಕೇಪ್ ಆಗಿದ್ದಾನೆ ಅನ್ನೋದ್ರ ಬಗ್ಗೆ ಮಾಹಿತಿ ಇದೆ. ಅಲ್ಲಿದ್ದಾನೆ ಇಲ್ಲಿದ್ದಾನೆ ಅಂತ ಹೇಳ್ತಾ ಇದ್ರು ಕೂಡ ಈತನನ್ನ ಹಿಡಿಯೋದ್ರಲ್ಲಿ ಹಿಂದೆ ಬಿದ್ದಿದ್ದಾರೆ ಪೊಲೀಸರು. ಈತನೊಬ್ಬ ಸಿಕ್ಕಿಬಿಟ್ರೆ ಈ ಕೊಲೆ ಮಾಡಿಸಿದ್ದಾರು, ಯಾತಕ್ಕಾಗಿ ಮಾಡಿಸಿದ್ರು, ಯಾರ್ಯಾರು ಇನ್ವಾಲ್ವ್ಮೆಂಟ್ ಇದೆ ಎಲ್ಲವೂ ಕೂಡ ಗೊತ್ತಾಗಲಿದೆ. ಬಟ್ ಸದ್ಯಕ್ಕೆ ಯಾವುದ್ರ ಬಗ್ಗೆನೂ ಮಾಹಿತಿ ಸಿಗ್ತಾ ಇಲ್ಲ ಪೊಲೀಸರಿಗೆ. ಇನ್ನುಳಿದಂತೆ ಅನೇಕರನ್ನ ವಶಕ್ಕೆ ಪಡ್ಕೊಂಡು ವಿಚಾರಣೆಯನ್ನ ಮಾಡ್ಲಾಗ್ತಾ ಇದ್ರೂನು ಈ ಜಗ್ಗನ್ ಬಗ್ಗೆ ಮಾತ್ರ ಮಾಹಿತಿ ಅನ್ನೋದು ಸಿಗ್ತಾ ಇಲ್ಲ. ಈತನ ಕ್ರೈಮ್ ಹಿಸ್ಟರಿಯನ್ನ ನಾವು ನೋಡ್ತಾ ಇದ್ವಿ. 16 ಪ್ರಕರಣಗಳು ಈತನ ಮೇಲಿರೋದು, 3 ಮರ್ಡರ್ ಕೇಸ್ ಈತನ ಮೇಲಿರೋದು. ನಟೋರಿಯಸ್ ಅನ್ನೋದು ಗೊತ್ತಾಗ್ತಾ ಇದೆ. ಸೆಲೆಬ್ರಿಟಿಗಳ ಜೊತೆಗೆ ಈತನಿಗೆ ನಂಟಿದೆ. ಹಾಗೇನೆ ಸಿನಿಮಾ ರಾಜಕೀಯ ನಾಯಕರ ಜೊತೆಗೆ ಕೂಡ ಈತ ಚೆನ್ನಾಗೇ ಇದ್ದಾನೆ. ಅಲ್ಲಲ್ಲಿ ಇಲ್ಲಿ ಸುತ್ತಾಡಕ್ ಹೋಗಿರೋದು, ಗಿಫ್ಟ್ ಕೊಟ್ಟಿರೋದು ಎಲ್ಲ ಫೋಟೋವನ್ನ ನೀವು ಕೂಡ ಗಮನಿಸ್ತಾ ಇದ್ದೀರಾ ಸ್ಕ್ರೀನ್ ಮೇಲೆ. ಆದ್ರೆ ಈತ ಈಗ ಎಸ್ಕೇಪ್ ಆಗಿದ್ದಾನೆ, ತಲೆ ಮರೆಸ್ಕೊಂಡಿದ್ದಾನೆ. ಎಲ್ಲಿದ್ದಾನೆ ಅನ್ನೋದ್ರ ಬಗ್ಗೆ ಪೊಲೀಸರಿಗೆ ಮಾಹಿತಿ ಸಿಗ್ತಾಗಿಲ್ಲ. ಒಂದು ವಾರ ಕಳೆದ್ರೂ ಈತನನ್ನ ಇನ್ನೂ ಕೂಡ ಹಿಡಿಯಕ್ಕಾಗಿಲ್ವಾ ಅನ್ನೋದು ಪ್ರಶ್ನೆ.
ಬೇರೆಯವರುಗಳನ್ನ ವಶಕ್ಕೆ ಪಡೆದು ವಿಚಾರಣೆಯನ್ನ ಮಾಡ್ತಾ ಇದ್ದಾರೆ. ವಿಚಾರಣಾ ಸಂದರ್ಭದಲ್ಲಿ ಮತ್ತೊಂದಷ್ಟು ಸ್ಫೋಟಕ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಹುಡ್ಗನ್ ಕಳಿಸು ಅಂತ ಯಾರೋ ಇನ್ನೊಬ್ಬ ಯಾರೋ ಗ್ಯಾಂಗಿಗೆ ಹೇಳಿದ್ರು, ಆತ ಹುಡ್ಗನ್ ಕಳಿಸೋದ, ನಾವು ಬಂದ್ಬಿಟ್ಟು ಇಲ್ಲಿ ಮಚ್ಚು ಬೀಸಿದ್ವಿ ಅಷ್ಟೇ ನಮಗೆ ಗೊತ್ತಿರೋದು, ಇನ್ಯಾವುದು ನಮಗೆ ಗೊತ್ತಿಲ್ಲ ಅಂತ ಈಗ ಸದ್ಯಕ್ಕೆ ವಶಪಡಿಸ್ಕೊಂಡವ್ರನ್ನ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ. ಈಗ 14 ದಿನಗಳ ಕಾಲ ಅವರನ್ನ ತನಿಖೆಗೆ ಒಳಪಡಿಸಲಾಗುತ್ತೆ. ಈ ತನಿಖಾ ಸಂದರ್ಭದಲ್ಲಿ ಮತ್ತು ಇನ್ನೇನ್ ಮಾಹಿತಿಗಳು ಲಭ್ಯವಾಗುತ್ತೆ ಅನ್ನೋದು ಪ್ರಶ್ನೆ. Rowdy Biklu Shiva murder ಕೇಸ್ಗೆ ಸಂಬಂಧಪಟ್ಟಂತೆಯೇ ಈ ತನಿಖೆ ಹಲವು ಆಂಗಲ್ಸ್ಗಳನ್ನ ಪಡ್ಕೊಳ್ತಾ ಇದೆ. ಜಗದೀಶ್ನ ನಾನಾ ಬಗೆಯ ರೀತಿಯಾದಂತ ಫೋಟೋಸ್ಗಳು, ಲಿಂಕ್ಗಳು ಇದೀಗ ಒಂದೊಂದೇ ಓಪನ್ ಆಗ್ತಾ ಇದೆ. ಸಿನಿಮಾದಲ್ಲೂ ಕೂಡ ಈತ ಬಂಡವಾಳ ಹೂಡಿದ್ನ ಅನ್ನೋ ಪ್ರಶ್ನೆ ಇದೆ. ಈತನ ಕೆಲಸ ರೋಲ್ ಕಾಲ್ ಮಾಡು, ಆಫ್ ಮರ್ಡರ್ ಮಾಡು, ಬೆದರಿಕೆ ಹಾಕು, ಮರ್ಡರ್ ಮಾಡು, ಇದಾಗಿತ್ತು. ಸೊ ಇಂಥವನ ಜೊತೆಗೆ ನಮ್ಮ ಸಿನಿಮಾ ಮಂದಿಯ ನಂಟು ಹೆಂಗೆ ಅಂತಂದ್ರೆ ಸಿನಿಮಾಗೂ ಕೂಡ ಈತ ಇನ್ವೆಸ್ಟ್ ಮಾಡಿದ್ನ ಅನ್ನೋದೊಂದು ಪ್ರಶ್ನೆ. ಎಲ್ಲವನ್ನೇ ಈಗ ತನಿಖೆ ನಡೆಸ್ತಾರೆ. ತನಿಖಾ ಸಂದರ್ಭದಲ್ಲಿ ಏನೇನು ಮಾಹಿತಿ ಸಿಗುತ್ತೆ ಅನ್ನೋದನ್ನ ನೋಡ್ಬೇಕಾಗತ್ತೆ. ಜಗ್ಗನಿಗೆ ಸಂಬಂಧಪಟ್ಟಂತ ಇನ್ನಷ್ಟು ಸ್ಫೋಟಕ ಮಾಹಿತಿಗಳು ಹೊರಗೆ ಬರುತ್ತಾ? ಇದು ಕೂಡ ಪ್ರಶ್ನೆ. ಬಿಕ್ಲು ಶಿವ ಹತ್ಯೆ ಕೇಸ್ನ ಆರೋಪಿ ಜಗ್ಗನಿಗಾಗಿ ಪೊಲೀಸರು ತೀವ್ರ ಶೋಧ ನಡೆಸ್ತಾ ಇದ್ದಾರೆ. ಜಗ್ಗನ ಮನೆ ಹಾಗೂ ಆಫೀಸ್ ಮೇಲೆ ಪೊಲೀಸರು ದಾಳಿ ಮಾಡಿದ್ದಾರೆ. ಬೈಯಪ್ಪನಹಳ್ಳಿ ಇನ್ಸ್ಪೆಕ್ಟರ್ ನೇತೃತ್ವದಲ್ಲಿ ದಾಳಿ ಮಾಡಲಾಗಿದೆ. ದಾಳಿ ವೇಳೆ ಸಿಕ್ಕ ಪಿಸ್ತೂಲನ್ನ ವಶಕ್ಕೆ ಪಡ್ಕೊಂಡಿದ್ದಾರೆ ಪೊಲೀಸರು ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಬಿಕ್ಲು ಶಿವ ಹತ್ಯೆ ಕೇಸ್ನ ಆರೋಪಿ ಜಗ್ಗನಿಗಾಗಿ ಪೊಲೀಸರು ಶೋಧ ಕಾರ್ಯವನ್ನು ನಡೆಸ್ತಾ ಇದ್ರು. ಆತನ ಮನೆ ಮತ್ತು ಆತನ ಕಚೇರಿ ಮೇಲೆ ರೇಡ್ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಪಿಸ್ತೂಲ್ ಒಂದು ಸಿಕ್ಕಿದೆ ಅನ್ನೋದ್ರ ಬಗ್ಗೆ ಕೂಡ ಮಾಹಿತಿ ಸಿಗ್ತಾ ಇದೆ. ದಾಳಿ ವೇಳೆ ಸಿಕ್ಕ ಪಿಸ್ತೂಲ್ ವಶಕ್ಕೆ ಪಡ್ಕೊಂಡಿದ್ದಾರೆ ಪೊಲೀಸರು. ತನಿಖೆ ಚುರುಕು ಪಡ್ಕೊಳ್ತಾ ಇದೆ. ಈತ ಮಾತ್ರ ಎಲ್ಲಿದ್ದಾನೆ ಅನ್ನೋದ್ರ ಬಗ್ಗೆ ಮಾಹಿತಿ ಇಲ್ಲ. ಆದ್ರೆ ಒಂದಷ್ಟು ಪೂರಕ ಮಾಹಿತಿಗಳನ್ನ ಕಲೆ ಹಾಕೋದ್ರಲ್ಲಿ ಪೊಲೀಸರು ಯಶಸ್ವಿ ಆಗ್ತಾ ಇದ್ದಾರೆ. ಈತನ ಮನೆ ಮತ್ತು ಕಚೇರಿ ಮೇಲೆ ರೇಡ್ ಮಾಡಿದ್ದಾರೆ. ಆ ಸಂದರ್ಭದಲ್ಲಿ ಕೆಲವೊಂದಷ್ಟು ಮಹತ್ವದ ವಿಚಾರಗಳು ಗೊತ್ತಾಗಿರೋದು, ಮಹತ್ವದ ವಸ್ತುಗಳನ್ನ ವಶಕ್ಕೆ ಪಡ್ಕೊಂಡಿದ್ದಾರೆ. ಅದರಲ್ಲಿ ಪಿಸ್ತೂಲು ಕೂಡ, ಪಿಸ್ತೂಲನ್ನ ವಶಕ್ಕೆ ಪಡ್ಕೊಂಡಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಪೊಲೀಸರು ಶೋಧ ಕಾರ್ಯವನ್ನ ನಡೆಸ್ತಾ ಇರುವಂತಹ ಸಂದರ್ಭದಲ್ಲಿ ಪಿಸ್ತೂಲ್ ಕೂಡ ಪತ್ತೆ ಆಗಿದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಸಂತೋಷ್ ಪಟೇಲ್. ಸಂತೋಷ್, ಈ ಪ್ರಕರಣದಲ್ಲಿ ಸಾಕಷ್ಟು ರೀತಿಯಾದಂತಹ ವಿಚಾರಗಳು ಹೊರಗೆ ಬರ್ತಾ ಇದೆ. ಸಿನಿಮಾ ನಂಟು, ರಾಜಕೀಯ ನಂಟು ಎಲ್ಲವೂ ಕೂಡ ಈ ಜಗ್ಗನಿಗಿದೆ. ಇಲ್ಲಿವರೆಗೂ ಆತನ ಬಗ್ಗೆ ಮಾಹಿತಿ ಪೊಲೀಸರಿಗೆ ಸಿಕ್ಕಿದ್ಯೋ ಇಲ್ವೋ? ಯಾಕಂದ್ರೆ ಒಂದ್ ವಾರ ಕಳೀತಾ ಬಂತು, ಇನ್ನೂ ಆತನನ್ನ ಅರೆಸ್ಟ್ ಮಾಡಿಲ್ಲ.
ನಿತ್ಯ ಬಹುತೇಕವಾಗಿ ಒಂದು ವಾರ ಕಳೆದರೂ ಕೂಡ ಪ್ರಮುಖ ಆರೋಪಿಯನ್ನ ಬಂಧಿಸುವಲ್ಲಿ ಪೊಲೀಸರು ವಿಫಲರಾಗಿರುವಂತದ್ದು. ಜಗದೀಶ್ ಜಗ್ಗದಿಂದ ಈತನ ಸುಳಿವು ಕೂಡ ಇನ್ನೂ ಅವರಿಗೆ ಪತ್ತೆ ಮಾಡ್ಲಿಕ್ಕೆ ಆಗಿಲ್ಲ ಅಂತ ಹೇಳಿರುವಂತ ಆರೋಪಗಳು ಇರುವಂತದ್ದು. ಪೊಲೀಸರು ಆತನಿಗೆ ಹುಡುಕಾಟವನ್ನು ಮಾಡ್ಲಿಕ್ಕೆ ವಿಶೇಷ ತಂಡಗಳನ್ನ ರಚನೆಯನ್ನ ಮಾಡಿದ್ದಾರೆ. ಆದ್ರೆ ಆತನ ಸುಳಿವು ಸಿಕ್ತಿಲ್ಲ. ಆತ ಎಲ್ಲೋ ಅಜ್ಞಾತವಾಸದಲ್ಲಿ ಇದ್ಕೊಂಡೇ ಇತ್ತ ನಿರೀಕ್ಷಣಾ ಜಾಮೀನಿಗೆ ಮತ್ತೊಂದಕ್ಕೆ ಆಗ್ತಾ ಇದ್ದಾನೆ. ಆದ್ರೆ ಪೊಲೀಸರಿಗೆ ಮಾತ್ರ ಆತನ ಸುಳಿವು ಸಿಕ್ತಿಲ್ಲ. ಅಂದ್ರೆ ಆತನ ಸುಳಿವು ಸಿಕ್ಕಿದ್ಯೋ ಇಲ್ಲೋ ಅನ್ನೋ ಪೊಲೀಸರು ನಿಜಕ್ಕೂ ಕೂಡ ಆ ಪ್ರಯತ್ನವನ್ನ ಮಾಡ್ತಿದ್ದಾರ ಅಂತ ಅನುಮಾನಗಳಿದೆ. ಯಾಕಂತ ಹೇಳಿದ್ರೆ ಈಗಾಗಲೇ ಆತನಿಗೆ ರಾಜಕೀಯವಾಗಿ ಕೂಡ ಸಾಕಷ್ಟು ಬೆಂಬಲಗಳಿತ್ತು. ಇದೇ ಕಾರಣಕ್ಕಾಗಿ ಆತ ಫೈನಾನ್ಷಿಯಲ್ ಕೂಡ ಚೆನ್ನಾಗಿದ್ದ. ಈ ರೀಸನ್ಗಳಿಂದ ಆತನ ಹುಡುಕ್ತಿದ್ದಾರೆ. ಹಿಂದೆ ಆತನ ಮೇಲೆ ಹತ್ತಾರು ಕೇಸ್ಗಳಾದಾಗಲೂ ಕೂಡ ಸರಿಯಾದ ರೀತಿಯಲ್ಲಿ ಪೊಲೀಸರು ಆತನ್ನ ಬಂಧನ ಮಾಡೋದಿರ್ಬೋದು, ವಿಚಾರಣೆ ಮಾಡುವಂತ ಕೆಲಸಗಳು ಆಗಿಲ್ಲ. ತನ್ನ ರಾಜಕೀಯ ಪ್ರಭಾವವನ್ನು ಬೆಳೆಸ್ಕೊಂಡು ಸುಲಭವಾಗಿ ಪೊಲೀಸ್ ಠಾಣೆಗಳಿಂದ ಆಚೆ ಹೋಗಿರುವಂತದ್ದು ಮತ್ತು ಪ್ರಕರಣದಿಂದಲೂ ಹೊರಬಂದಿರುವಂತ ಕಾಣ್ತಾ ಇರುವಂತದ್ದು. ಸೊ ಇದೇ ಕಾರಣದಿಂದ ಈಗಲೂ ಕೂಡ ಪೊಲೀಸರು ಆತನ ಬಂಧನ ಮಾಡಲಿಕ್ಕೆ ನಿಜಕ್ಕೂ ಹಿಂದೆ ಮುಂದೆ ಮೀನಾಮೇಷವನ್ನ ಎಣಿಸ್ತಾ ಇದ್ದಾರಾ ಅಂತೇಳಿ ಅನುಮಾನಗಳು ಒಂದ್ ಕಡೆ ಕಾಣ್ತದೆ. ಮತ್ತೊಂದು ಕಡೆ ಆತನಿಗೆ ಯಾರ್ಯಾರ ಮೇಲೆ ಯಾರ್ಯಾರ ಜೊತೆ ಸಂಪರ್ಕಗಳಿದೆ ಅನ್ನೋಕೆ ಒಂದಿಷ್ಟು ಫೋಟೋಗಳು ವೈರಲ್ ಆಗ್ತಾ ಇರುವಂತದ್ದು. ಇದೀಗ ಸಿನಿಮಾ ಇಂಡಸ್ಟ್ರಿಯಲ್ಲೂ ಕೂಡ ಈತನಿಗೆ ಸಂಪರ್ಕಗಳಿರುವಂತದ್ದು ಕಂಡು ಬರ್ತಾ ಇದೆ. ಏನು ರವಿಚಂದ್ರನ್ ಇರ್ಬೋದು, ಸುದೀಪ್ ಇರ್ಬೋದು, ಜೈ ಜಗ್ಗೇಶ್ ಇರ್ಬೋದು, ರಚಿತಾ ರಾಮ್ ಇರ್ಬೋದು, ಇವರುಗಳ ಜೊತೆ ಆತ ಕಾಣಿಸ್ಕೊಂಡಿರುವಂತದ್ದು ಫೋಟೋಗಳು ಇದೀಗ ವೈರಲ್ ಆಗ್ತಾ ಇದೆ. ಅದ್ರ ಜೊತೆ ಅದೇ ರೀತಿಯಾಗಿ ಏನು ಕೆಲವು ಫೋಟೋಗಳು ವೈರಲ್ ಆಗ್ತಾ ಇದೆಯೋ ಹಾಗೆ ರಚಿತಾ ರಾಮ್ ಅವರು ಕೆಲವು ಗಿಫ್ಟ್ ಗಳನ್ನ ಕೊಟ್ಟಿದ್ದಾನೆ, ಸ್ಯಾರಿಯನ್ನ ಕೊಟ್ಟಿದ್ದಾನೆ, ಗೋಲ್ಡ್ ಅನ್ನ ಕೊಟ್ಟಿದ್ದಾನೆ ಅನ್ನೋದು ಕೂಡ ಮಾಹಿತಿಗಳು ಲಭ್ಯವಾಗ್ತಾ ಇರುವಂತದ್ದು. ಅಂದ್ರೆ ಯಾವ ಕಾರಣಕ್ಕಾಗಿ ಕೊಟ್ಟಿದ್ದಾನೆ ಅನ್ನೋದ್ರ ಬಗ್ಗೆ ಇನ್ನೂ ಕೂಡ ಸ್ಪಷ್ಟತೆಗಳಿಲ್ಲ. ಅದೇ ಜೊತೆಗೆ ಸಿನಿಮಾಗಳಲ್ಲೂ ಕೂಡ ಈತ ಹಣವನ್ನ ಹೂಡಿಕೆಯನ್ನ ಮಾಡಿರಬಹುದು ಅನ್ನೋ ಅನುಮಾನಗಳು ಕೂಡ ಕಂಡು ಬರ್ತಾ ಇರುವಂತದ್ದು. ಸೊ ಇವೆಲ್ಲವೂ ಒಂದ್ ಕಡೆ ಇದ್ರೆ ಮತ್ತೊಂದು ಕಡೆ ನಿನ್ನೆ ಬೈಯಪ್ಪನಹಳ್ಳಿ ಪೊಲೀಸ್ ಇನ್ಸ್ಪೆಕ್ಟರ್ ನೇತೃತ್ವದಲ್ಲಿ ಆತನ ಮನೆ ಕಚೇರಿಗಳ ಮೇಲೆ ಕೂಡ ದಾಳಿಯನ್ನ ಮಾಡಿರುವಂತದ್ದು. ದಾಳಿಯ ವೇಳೆ ಏನು ಕೆಲವು ಮಹತ್ವದ ದಾಖಲೆಗಳು ಹಾಗೂ ಪಿಸ್ತೂಲ್ ಕೂಡ ಪತ್ತೆ ಆಗಿರುವಂತದ್ದು. ಸೊ ಸದ್ಯ ಈಗ ಅವೆಲ್ಲವನ್ನು ವಶಪಡಿಸಿಕೊಂಡಿರುವಂತ ಪೊಲೀಸರು ಯಾರಿಗೆ ಸೇರಿರುವಂತದ್ದು ದಾಖಲೆಗಳು, ಪಿಸ್ತೂಲ್ ಲೈಸೆನ್ಸ್ ಇದೆಯಾ ಇಲ್ಲ ಅನ್ಲೈಸೆನ್ಸ್ ಇಲ್ಲ ಅಥವಾ ಇಲ್ಲಿಗಲ್ ಆಗಿ ಏನು ವೆಪನ್ ಅನ್ನ ಇಟ್ಕೊಂಡಿದ್ದ ಅನ್ನೋದ್ರ ಬಗ್ಗೆ ಕೂಡ ಪರಿಶೀಲನೆ ನಡೆಸ್ತಾ ಇದ್ದಾರೆ. ಇದಷ್ಟೇ ಅಲ್ಲದೆ ಇನ್ನ ಆರೋಪಿ ಜಗನ್ನ ಬಂಧನಕ್ಕೆ ತೀರಾ ಅಂದ್ರೆ ಇನ್ನೂ ಬಂಧನ ಮಾಡದೇ ಇರುವಂತದ್ದು ಪೊಲೀಸರಿಗೆ ಎಲ್ಲ ಒಂದ್ ಕಡೆ ಮುಖಭಂಗದ ರೀತಿ ಆಗಿರುವಂತದ್ದು. 7 ದಿನಗಳ ಕಳೆದಿದೆ, ಆತನ ಕಿಂಚಿತ್ತು ಸುಳುವು ಕೂಡ ಪೊಲೀಸರಿಗೆ ಸಿಗ್ತಾ ಇಲ್ಲ ಅನ್ನೋ ಆರೋಪಗಳಿರುವಂತದ್ದು. ಈಗಲಾದ್ರೂ ಹಿರಿಯ ಅಧಿಕಾರಿಗಳು ಏನು ಮೇಲುಸ್ತುವಾರಿಯನ್ನು ವಹಿಸಿ ಆರೋಪಿಯನ್ನ ಬಂಧನವನ್ನು ಮಾಡಬೇಕಾಗತ್ತೆ. ಮಾಡದೆ ಹೋದ್ರೆ ಪೊಲೀಸ್ ಇಲಾಖೆಗೆ ದೊಡ್ಡ ಮಟ್ಟದ ಮುಖಭಂಗ ಮತ್ತು ಏನು ಅಪರಾಧ ಜಗತ್ತಿನಲ್ಲಿ ಕ್ರಿಮಿನಲ್ ಚಟುವಟಿಕೆಗಳು ತೊಡಗಿಸಿಕೊಳ್ಳುವಂತ ಆರೋಪಗಳೇನಿರ್ತಾರೆ ಅವರೆಲ್ಲರೂ ಕೂಡ ಇದೇ ರೀತಿಯಾಗಿ ಪೊಲೀಸರಿಗೆ ಸವಾಲೆಸೆದು ತಪ್ಪಿಸ್ಕೊಳ್ಬಹುದು ಅನ್ನೋದಕ್ಕೆ ಇದೊಂದು ಉದಾಹರಣೆ ಆಗುವಂತ ಪ್ರಕರಣ ಆದ್ರೂ ಆಶ್ಚರ್ಯವನ್ನು ಪಡಬೇಕಾಗಿಲ್ಲ. ನೀತಿ.
ಓಕೆ, thank you Santosh ತಮ್ಮೆಲ್ಲ ಡೀಟೇಲ್ಸ್ಗಾಗಿ.